ಈ ಸೌದಿ ಅರೇಬಿಯಾದಲ್ಲಿ ವಿಲೇಜ್ಗಳಲ್ಲಿ ಆಗಿನ ಕಾಲದ ಮನೆಗಳು ಹೇಗಿತ್ತು ಅಂತ ಒಂದು ಡೌಟ್ ಇರುತ್ತಲ್ಲ, ಬನ್ನಿ ತೋರಿಸ್ತೀನಿ. ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು, ಆಗಿನ ಕಾಲದ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಎಲ್ಲ ಯಾವ ತರ ಐತೆ ಅಂತ
ಈಗಿನ ಕಾಲದಲ್ಲಿ ಎಂಟ್ರಿ ಆಗ್ತಿರೋದಕ್ಕೆ ಇವಾಗ ಒಳಗೆ ಹೋಗ್ತಿದೀವಿ, ನೋಡೋಣ ಹೇಗಿದೆ ಅಂತ.
ಎಲ್ಲ ನೋಡಿ. ಇದು ಮರದ್ದು ಎಲ್ಲ
ಗೊತ್ತಿಲ್ಲ ಏನೇನಿದೆ ಅಥವಾ ಏನೇನ್ ಮಾಡಬಹುದು ಅಂತ ಟ್ರೈ ಮಾಡ್ತೀವಿ ಅಷ್ಟೇ.
ಓಪನ್ ಆಗಲ್ಲ,
ಟ್ರೈ ಮಾಡೋದು.
ಫುಲ್ ಎಲ್ಲ ಜಾಮ್ ಆಗ್ಬಿಟ್ಟು. ಓ ಬಟ್ಟು ಓಪನ್ ಮಾಡೇ ಬಿಟ್ರು.
ಬನ್ನಿ ನೋಡುವ ಹೇಗಿದೆ ಅಂತ. ನಿಧಾನಕ್ಕೆ ನಡಿಬೇಕು, ನಿಧಾನಕ್ಕೆ ನಡೆದಾಡೋಣ. ಗೊತ್ತಿಲ್ಲ ಎಷ್ಟು ವರ್ಷದಿಂದ ಇದೆ ಅಂತ,
ಫಸ್ಟ್
ಎಲ್ಲ ಬೇಡ.
ಸ್ವಲ್ಪ ಹುಷಾರು.
ಟೈಮ್ ಒಳಗಡೆ ಬರ್ತಾ ಇರೋದು.
ಇದು ಹಳೆ ಕಾಲದ ಉಪ್ಪರಿಗೆ,
ಇದೆಲ್ಲ ಏನ್ ಗೊತ್ತಾ, ಇದು ಮರದ್ದು ಮರದ್ದು ಮರ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟಿರೋದು ನೋಡಿ.
ಕೆಳಗಡೆಯಿಂದ ಮರ ಹಾಕಿ ಕಲ್ಲು ಹಾಕಿ
ಸೇಮ್ ಇದೆ, ಮರ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿರೋದು ಅಷ್ಟೇ.
ನೋಡಿ. ಇಲ್ಲಿಂದ ಅವಾಗ ಅಡುಗೆನೂ ಮಾಡ್ತಾ ಇದ್ರು. ಎಲ್ಲ ಸುತ್ತಿರೋ ಜಾಗ ಇದೆ.
ಹಾ, ಇದು ಅಡುಗೆ ಮಾಡಿರೋ ಹೊಗೆ.
ನಮಗ್ ಗೊತ್ತಿರೋ ಮಟ್ಟಿಗೆ ಇಲ್ಲಿ ಮೋಸ್ಟ್ಲಿ ಲ್ಯಾಂಪ್ ಇಡ್ತಾ ಇದ್ರು ಅನ್ಸುತ್ತೆ. ಇಡೀ ದೀಪ ಇಡೀ ಹಾಲಲ್ಲಿ
ಹಾ, ದೀಪ.
ಹೂ ಹಾಯ್.
ಬೆಳಕಾದಕ್ಕೆ ಇಲ್ಲಿ ಒಳಗಡೆ ಲ್ಯಾಂಪ್ ಇಡ್ತಾ ಇದ್ರು. ಈಗ ನಮ್ಮ ಇಂಡಿಯಾದಲ್ಲಿ ಹೇಗೆ ಮುಚ್ಚಿಗೆ ಮನೆ ಅಂತ ಇರ್ತಾ ಇತ್ತು, ಅದೇ ತರ ಅಡ್ಗಟ್ ಬದಲಿಗೆ ಮರಗಳನ್ನ ಹಾಕಿ ಉದ್ದುದ್ದ ಸಣ್ಣ ಸಣ್ಣ ಇದು ಇಟ್ಬಿಟ್ಟು ಅದ್ರ ಮೇಲೆ ಸೊಪ್ಪು ಹಾಕಿ ಸೊಪ್ಪಿನ ಮೇಲೆ ಮಣ್ಣು ಹಾಕಿದ್ರು. ಇವಾಗ ನಾವು ನಿಂತಿರೋ ಜಾಗ ಅದೇನೆ, ಗೋಡೆಗಳಲ್ಲೂ ಅದೇನೆ ನೋಡಿ. ಕಾಡು ಕಲ್ಲು, ಕಾಡು ಕಲ್ಲನ್ನ ಜೋಡಿಸಿ ಮಧ್ಯಗಳಲ್ಲಿ ಮಣ್ಣುಗಳನ್ನ ಸಣ್ಣ ಸಣ್ಣ ಪುಟ್ಟ ಕಲ್ಲುಗಳನ್ನ ಜೋಡಿಸಿಡ್ತಿದ್ರು. ಇವಾಗಲೂ ನಿಮ್ಗೆ ನಮ್ಮ ಊರ್ ಕಡೆಗಳಲ್ಲಿ ತುಂಬಾ ಹಳ್ಳಿಗಳಿಗೆ ಹೋದ್ರೆ ನಿಮ್ಗೆ ಈಗಲೂ ಮಣ್ಣಿನ ಮನೆ, ಕಲ್ಲಿನ ಮನೆ ಅಂತ ಸಿಗತ್ತೆ, ಕಲ್ಲಿನ ಮನೆ ಅಂತ ಸಿಗತ್ತೆ.
ಹೌದು, ಜಂತೆ ಜಂತೆ ಮನೆ ಅಂತ ಏನೋ ಹೇಳ್ತಾರೆ ನಮ್ಮೂರ್ ಕಡೆ.
ಅದೇನಿರುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಇದೇ ತರನೇ, ಯಾವುದೇ ತರದ್ದು ಸೈಜ್ ಈಗಿರೋ ತರದ್ದು ನಿಮ್ಗೆ ಸೈಜ್ಗಲ್ಲು ಇನ್ನೊಂದು ಮತ್ತೊಂದು ಇರ್ತಿರ್ಲಿಲ್ಲ. ಕಾಡಲ್ಲಿ ಯಾವುದೋ ಒಂದು ಸೈಜ್ಗಳು ಸಿಗೋದು, ಅದಕ್ಕೆ ಬೇಕಾಗಿರೋಂಗೆ ಸ್ವಲ್ಪ ಕೆತ್ತನೆಗಳು ಮಾಡೋದು, ಅದನ್ನ ಇಡೋದು, ಮಧ್ಯ ಮಧ್ಯದಲ್ಲಿ ಸಣ್ಣ ಪುಟ್ಟ ಕಲ್ಲುಗಳನ್ನ ಜೋಡಿಸಿ ನಿಮ್ಗೆ ಕಟ್ಟೋದು. ಅದನ್ನ ಕಟ್ಟಿ ಮಧ್ಯದಲ್ಲಿ ಈ ಮಣ್ಣನ್ನ, ಕೆಂಪು ಮಣ್ಣು ಇರ್ಬೋದು ಅಥವಾ ಯಾವುದೇ ಮಣ್ಣು ಮಿಕ್ಸ್ ಮಾಡ್ಬಿಟ್ಟು ನೀಡ್ಸೋದು. ಸೊ ಇದು ನಿಮ್ಗೆ ಗೋಡೆ ಕಟ್ಟೋದು. ಹಳೆ ಕಾಲದಲ್ಲಿ ಯಾವುದೇ ಗೋಡೆಗಳನ್ನ ನಮ್ಮ ಇಂಡಿಯಾದಲ್ಲಿ ಕಟ್ಟಿರ್ಬೋದು ಅಥವಾ ಇಲ್ಲಿ ಕಟ್ಟಿರ್ಬೋದು, ಎಲ್ಲೇ ಆದಿವಾಸಿಗಳು ನೋಡಿದ್ರು ನಿಮ್ಗೆ ಈಗಿರೋಗೆ ನಿಮ್ಗೆ ಸಾಲಿಡ್ ಬ್ರಿಕ್ಸ್ ಇರ್ಬೋದು ಅಥವಾ ಹಲೋ ಬ್ಲಾಕ್ಸ್ ಇರ್ಬೋದು ಅಥವಾ ನಿಮ್ಗೆ ವೀನರ್ ಬರ್ಗರ್ದು ಇಟ್ಟಿಗೆಗಳಿರ್ಬೋದು, ಆ ಥರದ್ದೇನೂ ಇರಲಿಲ್ಲ ಅವಾಗ, ಎಲ್ಲ ನ್ಯಾಚುರಲಿ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಪ್ರಕೃತಿಗೆ ಏನೂ ತೊಂದರೆ ಮಾಡದೇ ಇರೋ ಹಾಗೆ ಸಿಗೋ ಕಲ್ಲುಗಳು ಮಣ್ಣುಗಳು ಎಲ್ಲದನ್ನು ಜೋಡಿಸ್ಬಿಟ್ಟು ನಮಗೆ ಹೇಗೆ ಬೇಕೋ ಆ ಥರ ನಮ್ಮ ಜೀವನ ಶೈಲಿನ ನಡ್ಸ್ಕೊಂಡು ಹೋಗಿದ್ದು ಒಂದು ಪ್ರತೀಕ ಇಲ್ಲಿದೆ.